ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸು ನಮಸ್ಕಾರಗಳು. ನಾನು NagaveniRaj. ನಮ್ಮ ಗಾರ್ಡನ್ನು ಅಥವಾ ನಮ್ಮ ಹಿತ್ತಲದಲ್ಲಿ ನಾವೇನೇನು ಹಾಕಿದ್ದೇವೆ, ಏನೇನು ಬೆಳೆದಿದ್ದೇವೆ ಅಂತಂದೇಳಿ ಒಂದು ಕಿರು ಪರಿಚಯ ಮಾಡೋಣ, ತೋರ್ಸೋಣ ಅನ್ನಿಸ್ತು. ನನಗಂತೂ ನೋಡಿ ತುಂಬ ಖುಷಿಯಾಗಿತ್ತು. ಇದು ಪಪ್ಪಾಯಿ ಗಿಡ ಎಲ್ಲ ಅದಕ್ಕೆ ಚೆನ್ನಾಗಿ ಹಣ್ಣು ಬಿಟ್ಟಿತ್ತು. ಮತ್ತು ನಮ್ಮ ಮನೆಯಾಗೆಲ್ಲ ನಮ್ಮ ಅಪ್ಪ ಅಮ್ಮ ಎಲ್ಲ ಬಂದಾಗ ನೋಡಿಬಿಟ್ಟು ಭಾಳ ಚೆನ್ನಾಗೈತೆ ಅಂತಂದೇಳಿ. ಇದು ಮಂಗಗಳ ಕಾಟ ಭಾಳ ಆಗಿದ್ರಿಂದ ನಾವಿಲ್ಲಿ ಬಟ್ಟೆ ಕಟ್ಟಿಬಿಟ್ಟಿದ್ವಿ. ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ನೋಡಿರಿ, ಸ್ವಲ್ಪ ತೋರಿಸ್ತಾ ಇದ್ವಿ. ಈಗ ಒಂದೆರಡೆಲ್ಲ ಎರಡು ಮೂರು ಕಿತ್ತು ತಿಂದಾಗೈತಿ. ಹಾಗೆ ಇಲ್ಲಿ ಮತ್ತೆ ನಿಂಬೆ ಗಿಡನೂ ಹಾಕಿದವಿ. ಅದು ಕೂಡ ಅಲ್ಲ ಸಿಕ್ಕಾಪಟ್ಟೆ ಹೂವು ಬಿಟ್ಟಿತ್ತದು. ಅದು ಯಾಕೋ ಹೂವು ನಿಂತಿಲ್ಲ ಎಲ್ಲ, ಒಂದೊಂದು ಕಡೆ ಒಂದೊಂದು ಅಲ್ಲ ಕಾಯಿ ಆಗಿದ್ದಾವೆ ನೋಡ್ರಿ. ಆಮೇಲೆ ಒಂದೊಂದು ಕಡೆ ಹೂವು ಆಗಿದ್ದಾವು ಈಗ ಮತ್ತೆ ಮತ್ತೆ ಈ ಮಳೆ ಬಂತಂದ್ರೆ ಮೋಸ್ಟ್ಲಿ ಚೆನ್ನಾಗಿ ಮತ್ತೆ ನಿಲ್ಬೋದು. ಅದೊಂದು ಸಲ ಹೂವಾಗಿರ್ಬಿಟ್ಟು ಉದುರ್ತೈತಿ ನೋಡ್ರಿ, ಹೂವು ಕಾಣ್ತ. ನಾವು ಬೆಳೆದಿದ್ದು, ನಾವು ಬೆಳೆಸಿದ್ದು, ಆಮೇಲೆ ನಾವು ಬೆಳೆಸಿದ್ರಲ್ಲಿ ಅದು ಹಣ್ಣು ಅದು ಬಂತು ಅಂತಂದರೆ ತುಂಬ ಖುಷಿ. ಏನಂತೀರ ಫ್ರೆಂಡ್ಸ್, ಹೌದಲ್ವಾ? ಹಾಗೆ ಮತ್ತು ನನಗಂತೂ ತುಂಬ ಖುಷಿ. ನಾನು ಏನಾದರೂ ಬಿಡ್ತಾವಂತಂದರೆ ಒಂದು ಸಾಯಂಕಾಲ ಡ್ಯೂಟಿ ಮುಗಿಸ್ಕೊಂಡು ಬಂದಮೇಲೆ ಅಥವಾ ಬೆಳಗ್ಗೆ ಅರ್ಲಿ ಮಾರ್ನಿಂಗು ನಾನು ಹಿತ್ತಲದಾಗೆಲ್ಲ ಹೋಗಿ ನೋಡ್ತಾ ಇರ್ತೀನಿ, ಏನೇನು ಬಂದದವು, ಏನೇನು ಚಿಗುರಿದೆ ಅಂತಂದು ಹೇಳಿ. ಹಾಗೆ ಇಲ್ಲಿ ಮತ್ತೆ ನಾವು ಮಾವಿನ ಗಿಡ ಬೇರೆ ಹಾಕಿದ್ವಿ. ನಾವೆಲ್ಲ ಸುಮ್ಮನೆ ತಿಂದು ಒಗದಿರ್ತಾವಲ್ಲ, ಅದು ಹಾಗೆ ಬೆಳೀಲಿ ಅಂತಂದೇಳಿ ಬಿಟ್ಟಿರ್ತೀವಿ. ಅದು ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ. ಈ ಮ್ಯಾಂಗೋ ಎಟ್ಲೀಸ್ಟ್ ಮ್ಯಾಂಗೋ ಗಿಡ ಹಣ್ಣು ತಿಂತವಿಲ್ಲ ಗೊತ್ತಿಲ್ಲ, ಎಟ್ಲೀಸ್ಟ್ ಪೂಜೆಗೆ ಎಲೆಗೆ ಮತ್ತು ಮಾವಿನ ತೋರಣ ಎಲ್ಲ ಕಟ್ಟಲಿಕ್ಕೆ ಯುಗಾದಿ ಮತ್ತು ದೀಪಾವಳಿಗೆಲ್ಲ ಯೂಸ್ ಆಗುತ್ತೆ ಅಂತಂದು ಹೇಳಿ ನಾನು ಹಾಗೆ ಬಿಟ್ಟಿದ್ದೆ. ಇಲ್ಲಿ ಪಪ್ಪಾಯಿ ಗಿಡ ಮತ್ತೊಂದು ಸಣ್ಣದೊಂದು ಪಪ್ಪಾಯಿ ಗಿಡ ಹುಟ್ಟಿತ್ತು, ಅದನ್ನು ತೋರಿಸಿದೆ. ಇಲ್ಲಿ ಇನ್ನೊಂದು ತುತಾಪುರಿ ಮಾವಿನ ಗಿಡನೂ ದೊಡ್ಡದಾಗೈತಿ ನೋಡ್ರಿ, ಅದನ್ನು ನಾನು ನಿಮಗೆ ಇದು ಇಲ್ಲಿ ಕಾಣ್ತಾ ಇದೆ ನೋಡ್ರಿ. ಆಮೇಲೆ ಮತ್ತೆ ಹಾಗೆ ಈ ಪೇರ್ಲಿ ಗಿಡ, ಇದು ನಾನು ಮುಟ್ತಾ ಇದ್ದೀನಲ್ಲ ಇದು, ಅದು ಪೇರ್ಲಿ ಗಿಡ, ಅದು ಸುಮಾರು ದೊಡ್ಡದಾಗೈತಿ. ಏನಪ್ಪ ತೊಂದರೆ ಅಂತಂದ್ರೆ ನಾವೆಲ್ಲ ಹಾಕಿರ್ತೇವೆ ಕರೆ, ಆದ್ರೆ ಮಂಗಾನ ಬಂದು ಜಿಗಿದಾಡ್ಬಿಟ್ಟು ಎಲ್ಲ ಹಾಳು ಮಾಡಿ ಕೆಡಿಸ್ಬಿಡ್ತಾವು. ತಿನ್ನೋದೆಷ್ಟೇ ನಾವು ತಿಂದ್ಬಿಟ್ರೆ ಅವು ಹೊಟ್ಟೆ ತುಂಬಿಸ್ಕೊಂಡು ಬಿಡು ಅನ್ಬೋದು, ಆದ್ರೆ ಹಾಳು ಮಾಡೋದ ಭಾಳ ಅವು. ಮೊನ್ನೆ ಮೊನ್ನೆ ಎಲ್ಲ ಹಾಗೇ ಆಯಿತು. ಸಿಕ್ಕಾಪಟ್ಟೆ ದಾಳಿಂಬ್ರೆ ಹಣ್ಣು ಬಿಟ್ಟಿದ್ವು, ಖುಷಿಯಾಗಿತ್ತು. ಲಾಸ್ಟ್ ಟೈಮ್ ಒಂದು 3 ಹಣ್ಣು ತಿಂದಿದ್ವಿ. ಈ ಸಲನೂ ಚೆನ್ನಾಗಿದ್ದವು, ದಾಳಿಂಬ್ರೆ ಹಣ್ಣು ಬರುತ್ತಲ್ಲ ಅಂತಂದು ಹೇಳಿ ಖುಷಿಯಾಗಿತ್ತು. ಮಾರ್ಕೆಟಿಂದ ತಂದಾಗ ಕರೆಕ್ಟಾಗಿ ತಿಂತವಿಲ್ಲ ಗೊತ್ತಿಲ್ಲ, ಅದು ಗಿಡದಲ್ಲಿ ಬೆಳೆದದ್ದು ನಾವು ಬೆಳೆಸಿದ್ದು ಅಂತ ಖುಷಿಲೇ ನಮ್ಮದು ಅನ್ನೋದು ದೊಡ್ಡದಲ್ಲ, ತಿನ್ನೋಣ ಅನ್ಕೊಂಡು ಬಿಟ್ಟಿದ್ರೆ ಎಲ್ಲ ಮಂಗ ಬಂದು ಗಿಡನೂ ಹಾಳು ಮಾಡ್ಯಾವು. ಮತ್ತು ಹಾಗೆ ದಾಳಿಂಬ್ರೆ ಹಣ್ಣೆಲ್ಲ ಹರ್ಕೊಂಡು ತಿಂದವು ನೋಡಲ್ಲಿ. ದಾಳಿಂಬ್ರೆನೂ ಸಿಕ್ಕಾಪಟ್ಟೆ ಹೂ ಬಿಟ್ಟವು. ಹಾಗೆ ಮತ್ತು ಇಲ್ಲಿ ಸಣ್ಣ ಸಣ್ಣದು ಎಲ್ಲ ಕಾಯಿ ಆಗಿದ್ದಾವು. ಅದೇ ಇದು ಬಿಟ್ಟು ಇದು ಸುಮ್ಮನೆ ಏನೂ ಹಾಳಾಗಿಲ್ಲ, ಮಂಗಗಳು ಹಾಳು ಮಾಡಿಲ್ಲ ಅಂದ್ರೆ ಎಷ್ಟೊಂದು ಹಣ್ಣುಗಳು ನಾವು ನಮಗೆ ತಿನ್ನೋಕ್ಕೆಲ್ಲ ಸಿಗ್ತವು. ಆದ್ರೆ ಅದಕ್ಕೂ ಅದೃಷ್ಟನೇ ಬೇಕು ಈ ಮಂಗಗಳಿಂದ. ಹಾಗೆ ಇದು ಬೆಣ್ಣೆ ಗಿಡ, ಯಾರಿಗೆ ಗೊತ್ತು ಬೆಣ್ಣೆ ಗಿಡ? ಬಟರ್ ಫ್ರೂಟ್ ಅಂತಾರೆ, ಅವಕೋಡ ಅಂತಾರೆ ಅದು. ಇಲ್ಲಿ ನಮ್ಮ ಹಿತ್ತಲದಲ್ಲಿ ಇನ್ನೊಬ್ಬರು ಬೆಳೆಸಿದ್ರು, ಅದು ಸುಮಾರು ಸಲ ನಾವು ಹಣ್ಣು ತಿಂದಿದ್ದೀವಿ. ಜ್ಯೂಸ್ ಅಂದ್ರೂ ಅಮೃತನೇ ಬಿಡು, ಸಿಕ್ಕಾಪಟ್ಟೆ ಸ್ವೀಟ್ ಇರಲ್ಲ ಅಂದ್ರೂ ಭಾಳ ಬೆಣ್ಣೆ ಹಣ್ಣು ಅಂದರೆ ಬೆಣ್ಣೆದ ಹಣ್ಣು ಥರನೇ ಇದೆ. ನಾ ಜೂಮ್ ಮಾಡಿ ಹಣ್ಣು ಬಿಟ್ಟಿತ್ತು ದೊಡ್ಡ ಗಿಡದಲ್ಲಿ, ಅವರು ಬೇರೆ ಹಿತ್ತಲ ಇದು, ಅವರು ನಾನು ತೋರ್ಸೋಕೆ ಪ್ರಯತ್ನ ಪಟ್ಟೆ, ಬಟ್ ಅದು ಕಾಣಲಿಲ್ಲ ನಿಮಗೆಲ್ಲ.
ಸರಿ, ಅದನ್ನೇ ನಾವು ತಿಂದುಬಿಟ್ಟು ಇಲ್ಲೇ ಹಾಕಿದ್ವಿ. ಅದು ಇಷ್ಟೊಂದು ದೊಡ್ಡದಾಗೈತಿ ನೋಡ್ರಿ. ಇದು ನಾವು ಬೆಳೆಸಿದ ಗಿಡ. ಹಾಗೆ ನಮಗೆ ನಮ್ಮ ಮೇಲೆಗಡೆ ನಾನು ಟೆರಸ್ ಮೇಲೆ ಹೋಗಿ ಒಂದ್ಸಲ ಯಾವಾಗಾದ್ರೂ ಅದು ಬೆಣ್ಣೆ ಫ್ರೂಟ್ಸದು ತೋರಿಸ್ತೀನಿ. ಹಾಗೆ ಇಲ್ಲಿ ದುಂಡು ಮಲ್ಲಿಗೆ ಗಿಡನೂ ಹಚ್ಚಿದ್ದೇವೆ ನಾವು. ಇದು ಸಿಕ್ಕಾಪಟ್ಟೆ ದುಂಡು ಮಲ್ಲಿಗೆನೂ ಹೂವು ಬಿಡ್ತತಿ. ಒಂದು 2 ಅಥವಾ 3 ಸಲ ಬಿಟ್ಟಿರ್ತೈತಿ ಇದು. ಮತ್ತೆ ಮಳೆ ಬಂದಾಗ ಮತ್ತೊಂದು ಸಲ ಚಿಗುರಿ ಮತ್ತೊಂದು ಸಲ ಬಿಡುತ್ತೆ. ಅನ್ನು ದುಂಡು ಮಲ್ಲಿಗೆ ಹೂವು ಅದು ಸ್ಮೆಲ್ಲೇ ತುಂಬ ಖುಷಿ, ಒಂದೇನೋ ಪಾಸಿಟಿವ್ ಎನರ್ಜಿ ಬರ್ತೈತಿ. ಇಲ್ಲೊಂದು ನಂಗೆ ದಾಸಾಳ ಗಿಡ ಮತ್ತು ಕರಿಬೇವಿನ ಗಿಡನೂ ಹಾಕ್ಕೊಂಡಿದ್ದೇವೆ. ಸುಮಾರು ಮನೆಗೆ ಕರಿಬೇವು ಇದು ಸಿಗುತ್ತೆ ನಮಗೆ, ಇದ್ರದ್ದು ತೊಂದರೆ ಏನಿಲ್ಲ. ಹಾಗೆ ಇಲ್ಲಿ ಮತ್ತೊಂದು ಬಿಳಿ ದಾಸಾಳ ಗಿಡ, ಈ ಕಡೆ ಒಂದು ರೆಡ್ ದಾಸಾಳ, ಇನ್ನು ಕನಕಾಂಬರಿ ಗಿಡ, ಅದೆಲ್ಲ ಸಿಕ್ಕಾಪಟ್ಟೆ ಇದಾವು. ಬಟ್ ಕ್ಲೀನ್ ಮಾಡೋಕ್ಕೆ ಟೈಮ್ ಇಲ್ಲ. ಮತ್ತು ಇವಾಗ
ಮುಂಗ್ಸಿಗಳದ್ದು ಬೇರೆ ತುಂಬ ಕಾಟ ಆಗೈತಿ. ಅವು ಮುಂಗ್ಸಿ ನಾವೇನಾದರೂ ಹೊಸ ಗಿಡ ಹಚ್ತೇವೆ ಅಥವಾ ಏನಾದರೂ ಇವಕ್ಕೆಲ್ಲ ಚೆನ್ನಾಗಿ ಮಣ್ಣು ಎಲ್ಲ ಹಾಕಿದೇವೆ ಅಂದರೆ ಎಲ್ಲ ಕೆದರ್ಬಿಟ್ಟೆಲ್ಲ ಹಾಳು ಮಾಡ್ತಾವೆ. ಹೆಗ್ಗಣ ಅಷ್ಟೇ ಕಾಡ್ತಾವೆ ಅಂದರೆ ಈ ಮುಂಗ್ಸಿನೂ ಕಾಡ್ತಾವೆ. ಇಲ್ಲಿ ನಾ ಹಣ್ಣು ಕಿತ್ತಿದ್ವಿ ನೋಡ್ರಿ, ಅದು ಭಾಳ ಚೆನ್ನಾಗಾಗಿತ್ತು. ಅದು ನೋಡೋಕ್ಕೆ ಖುಷಿ ಇತ್ತು. ರೆಡ್ ರೆಡ್ಡು ಎಲ್ಲೋ ಯಶ್ ಭಾಳ ಖುಷಿ ಆಗ್ತಿತ್ತು. ಮ್ಯಾಂಗೋ ನೋಡ್ದಂಗೆ ಆಗ್ತಿತ್ತು ಪಪ್ಪಾಯ ಹಣ್ಣು. ಇದು ಎಷ್ಟು ತುಂಬಿಕೊಂಡು ಬಿಟ್ಟತ್ ನೋಡ್ರಿ. ಇದು ನಾವು ಬರೀ ಹಣ್ಣು ತಂದು ತಿಂದು ಬೀಜ ಒಕ್ಕಟ್ಟಿದ್ವು. ಸುಮಾರಾಗಿ ಹಿಂಗೆ ಒಂದೊಂದು ಗಿಡ ನಾವು ಹಾಕಿರ್ತೀವಿ. ಒಂದು 2 ವರ್ಷ 3 ವರ್ಷ ಬಂದಮೇಲೆ ಮತ್ತೊಂದು ಗಿಡ ಹುಟ್ಟಿ ಬಿಟ್ಟಿರ್ತೈತಿ. ಒಂದು 2 ವರ್ಷ 3 ವರ್ಷ ಆದಮೇಲೆ ಮತ್ತೆ ಈ ಗಿಡ ಉದುರಿ ಬಿಡ್ತವೆ. ಇದಕ್ಕೆ ಲೈಫು ಕಡಿಮೆನೇ ನಿಮಗೆ ಗೊತ್ತಿರಬೇಕು ಪಪ್ಪಾಯ ಗಿಡಕ್ಕೆ. ಈಗ ಬೇಸಿಗೆ ಆಗಿದ್ರಿಂದ ಬಿಸಿಲಿಗೆ ಅದು ಹಣ್ಣಿಂದ ಎಲೆಗಳಾಯಿತು, ಹೂವಿನ ಎಲೆಗಳಾಯಿತು, ಎಲ್ಲ ಬಾಡ್ಕೊಂಡು ಪಾಪ ಮುದುರ್ಕೊಂಡ್ಬಿಟ್ಟಿರ್ತಾವು. ಆದರೆ ನಮ್ಮ ಮನೆಯವರು ತಪ್ಪದೇ ಕಾಳಜಿ ಮಾಡಿಬಿಟ್ಟು ಒಂದಿನ ಬಿಟ್ಟು ಒಂದಿನ ಚೆನ್ನಾಗಿ ನೀರು ಉಣಿಸ್ತಾರೆ. ಅದಕ್ಕೆ ಪೈಪ್ ಹಚ್ಚಿಬಿಟ್ಟು ನೀರೆಲ್ಲ ಹಾಕಿರ್ತಾರೆ ಅದಕ್ಕೆಲ್ಲ. ಮತ್ತು ನಾವು ಅಷ್ಟೇ ಮನೇಲಿ ಏನಾದರೂ ಸೊಪ್ಪು ಗಿಪ್ಪು ತೊಳೆದದ್ದು ನೀರನ್ನೆಲ್ಲ ನಾನು ಸ್ವಲ್ಪನೂ ವೇಸ್ಟ್ ಮಾಡ್ದೆ ಅವಕ್ಕೆಲ್ಲನ ಹಾಕಿರ್ತೇನೆ. ಹೀಗೆ ಸ್ವಲ್ಪ ಜಾಗ ಇದ್ದುಬಿಟ್ರೆ ವೇಸ್ಟ್ ಮಾಡದೆ ನಾವು ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿರ್ತೇವೆ. ಈ ಥರದ್ವೆಲ್ಲ ಹಾಕ್ಕೊಂಡ್ರೆ ಅಗತ್ಯಕ್ಕೆ ಏನೇನು ಬೇಕು ನೋಡು, ಈ ಥರ ಕರಿಬೇವು, ನಿಂಬೆಹಣ್ಣು ಅಥವಾ ಇದು ಪಪ್ಪಾಯ ಎಲ್ಲ ಈಸಿಯಾಗಿ ಬೆಳೆದ್ಬಿಡ್ತಾವೆ. ಈ ಥರದ್ವೆಲ್ಲ ನಾವು ಹಾಕ್ಕೊಂಡು ಬಿಟ್ವಿ ಅಂತಂದ್ರೆ ನಮಗೂ ಏನೋ ಒಂದು ಖುಷಿ ಇರುತ್ತೆ ಮತ್ತು ನಮ್ಮ ಮನೇದು ಅನ್ನೋದೊಂದು ಹೆಮ್ಮೆ ಜಾಸ್ತಿ ಇರುತ್ತೆ. ಹಾಗಾಗಿ ಮತ್ತು ಮಾವಿನ ತೋರಣ ಅಂದ್ರೂ ಹಬ್ಬಕ್ಕೆಲ್ಲ ಕಟ್ಟಲಿಕ್ಕೆ ಬೇಕೇ ಬೇಕು. ಈ ಥರದ್ದು ಒಂದು ಸ್ವಲ್ಪ ಗಿಡಗಳನ್ನ ಹಾಕ್ಕೊಳೋದ್ರಿಂದ ನಮಗೆ ಒಂದು ನಾವು ಆ್ಯಕ್ಟಿವ್ ಆಗಿರೋದಲ್ದೇ ಒಂದು ಏನೋ ಸಂಡೇ ಗಿಂಡೆ ಎಲ್ಲ ಇದರಲ್ಲೆಲ್ಲ ಕೆಲಸ ಮಾಡ್ಬೋದು. ಹಾಗೆ ನಮ್ಮದು ಅನ್ನೋದೇ ದೊಡ್ಡದು. ಹಾಗೆ ಇಲ್ಲಿ ಪಾಟಲ್ಲೆಲ್ಲ ನೋಡಿದರೆ ಇಲ್ಲಿ ಪಾಟಲ್ಲೆಲ್ಲ ಅಲೋವೆರಾ ಹಾಕಿದ್ದೆ ನಾನು. ಇದು ನೋಡ್ರಿ ಎಷ್ಟು ದೊಡ್ಡದಾಗೈತಿ ಅಲೋವೆರಾ. ಇದಕ್ಕೆ ನೀರು ಹಾಕದೇ ಇದ್ರೂ ಸಾಕು, ಚೆನ್ನಾಗಿ ಬೆಳೆದೈತಿ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಅದನ್ನು. ಅದು ಸ್ಕಿನ್ ಕೇರು, ಹೇರ್ ಕೇರ್ ಎಲ್ಲ ಮಾಡ್ಕೋಬೋದು. ಆದರೆ ಇವು ಅದು ಸಿಕ್ಕಾಪಟ್ಟೆ ಬೆಳ್ದತ್ತದು ಮಾಡಿಕೊಂಡ್ರು ಕೂಡ. ಆಮೇಲೆ ಇಲ್ಲಿ ಇದು ಬಳ್ಳಿ ಇದೆ ಅಲ್ಲ, ಇದು ನಿಮಗೆ ಯಾರಾದ್ರೂ ಗೊತ್ತಾ ಇದು ಏನು ಬಳ್ಳಿ ಅಂತಂದು ಹೇಳಿ? ಇದಕ್ಕೆ ಇದು ಶಂಖಪುಷ್ಪ. ಇದು ಮನೆ ಹತ್ರ ಎಲ್ಲ ಇರಬೇಕು ಅಂತಾರೆ. ಇದು ನೋಡ್ರಿ ಹೂವಾದ್ಮೇಲೆ ಸೇಮ್ ಬೀನ್ಸ್ ಗತಿ ಕಾಣುತ್ತದು ಕಾಯಿ ಆಗಿಬಿಟ್ಟು. ಆ ಬೀಜ ಸಿಕ್ಕರು ಕೂಡ ಹಾಕ್ರಿ. ಮತ್ತು ಅದು ಹೂವನ್ನು ನೀರಲ್ಲಿ ಹಾಕೊಂಡು ಕುಡೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದಾವೆ ಅಂತ ಹೇಳ್ತಾರೆ. ಹಾಗೆ ಮತ್ತು ಶುಗರ್ ಇದ್ದರಿಗೆ ಅದು ಕುಡಿದ್ರೆ ಶುಗರ್ದು ಗ್ಲುಕೋಸ್ ಪ್ರಮಾಣ ಕಡಿಮೆ ಆಗ್ತೈತಿ ಅಂತಾರೆ. ಮತ್ತು ಹಂಗೆ ಇಲ್ಲಿ ಒಂದೊಲಗ ಸೊಪ್ಪು ಹಾಕೊಂಡಿದ್ದೆ ನೋಡ್ರಿ ನಾನು. ಒಂದೊಲಗ ಸೊಪ್ಪು ಸಿಕ್ಕಾಪಟ್ಟೆ ಬೆಳೆದತ್ತೆ ನೋಡ್ರಿ, ಎಷ್ಟು ಚೆನ್ನಾಗಿ ಇದು ಕೂಡ ಇದರಲ್ಲಿ ತಂಬುಳಿ ಮಾಡ್ಬೋದು. ಮತ್ತು ಅದು ನೆನಪಿನ ಶಕ್ತಿಗೆ ಭಾಳ ಹೆಲ್ಪ್ ಮಾಡ್ತೈತಿ. ಸಾರು ಗೀರು ಮಾಡಿದ್ರೆ ಅದರಲ್ಲೆಲ್ಲ ಹಾಕಿಬಿಟ್ಟು ಮಾಡ್ಬೋದು. ಹಾಗೆ ಇಲ್ಲಿ ಮತ್ತು ಪುದೀನ ಬೆಳೆಸಿದೆ ನಾನು. ಪುದೀನನೂ ಕೂಡ ಚೆನ್ನಾಗೇ ಬೆಳೆದೈತಿ. ಇದನ್ನು ಒಂದು ಸಲ ಕಟ್ ಮಾಡಿಕೊಂಡು ಒಂದು ಸಲ ಪುದೀನ ರೈಸು ಅಥವಾ ಒಂದು ಪುದೀನ ಜ್ಯೂಸು ಮಾಡ್ಕೊಂಡ್ವಿ ಅಂತಂದರೆ ಮತ್ತೆ ಒಂದು ವಾರದಲ್ಲಿ ಭಾಳ ಚೆನ್ನಾಗಿ ಬೆಳಿತೈತಿ. ಹಾಗೆ ಇಲ್ಲಿ ಒಂದು ದಾಸವಾಳ ಗಿಡ ಐತಿ, ಇದೊಂದು. ಅದು ಸುಮ್ಮನೆ ಶೋಕೆ ಅಂತ ಬಿಟ್ಟಿರ್ತೇವೆ, ಹರಿಯೋದೇ ಇಲ್ಲ ಅದ್ರೊಳಗೆ. ಮತ್ತು ಇಲ್ಲಿ ತುಳಸಿ ಗಿಡದಾಗ ನೋಡ್ರಿ, ನಾನು ಇದು ಈರುಳ್ಳಿ ಹೂ ಮೊಳಕೆ ಬಂದಿರುತ್ತಲ್ಲ, ಅದನ್ನ ಒಯ್ದು ಹಾಕಿದ್ರೆ ಅದು ಎಷ್ಟು ಚೆನ್ನಾಗಿ ಅದು ಈರುಳ್ಳಿ ಸೊಪ್ಪು ಸಿಗುತ್ತೆ. ಊಟದ ಜೊತೆಗೆ ಹಾಕ್ಬೋದು ಅಥವಾ ಏನಾರು ಸ್ನ್ಯಾಕ್ಸ್ ಮಾಡಿದ್ರೆ ಅದನ್ನು ಕಟ್ ಮಾಡಿ ಹಾಕ್ಬೋದು. ಅಷ್ಟು ಚೆನ್ನಾಗಿ ಬಂದೈತಿ. ಹಾಗೆ ಇಲ್ಲಿ ಸುಗಂಧಿ ರಾಜ, ಸುಗಂಧಿ ಹೂವು ಬಿಡುತ್ತಲ್ಲ, ಸುಗಂಧಿ ಹೂವಿನ ಮಾಲೆ ಎಲ್ಲ ಸಿಗುತ್ತಲ್ಲ ಮಾರ್ಕೆಟಲ್ಲಿ, ಅದು ಇದು. ಮತ್ತು ಇಲ್ಲಿ ಮತ್ತೊಂದೆರಡು ಈರುಳ್ಳಿದು ನೋಡಿರಿ ಎಷ್ಟು ಚೆನ್ನಾಗಿ ಬೆಳ್ದೈತಿ ಈರುಳ್ಳಿ ಹಾಕಿದ್ದು. ಅದು ಎಲ್ಲಿ ಮೊಳಕೆ ಬಂತು ಕೆಟ್ಟಿರ್ತದಲ್ಲ, ಅದನ್ನು ನಾನು ಬೀಸಾಕೋದೇ ಇಲ್ಲ. ಈ ಥರ ಪಾಟಲ್ಲಿ ತಗೊಂಬಂದು ಹಾಕಿದರೆ ಅದರಲ್ಲಿ ಚೆನ್ನಾಗಿ ಸೊಪ್ಪು ಸಿಗ್ತೈತಿ. ಏನಾದರೂ ಗೋಬಿ ಮಂಚೂರಿ ಅಥವಾ ಏನಾದರೂ ಸಾಯಂಕಾಲ ಸ್ನ್ಯಾಕ್ಸ್ ಮಾಡಿದಾಗ ಅದನ್ನು ಹಾಕಿದ್ರೆ ಅದು ತುಂಬ ಚೆನ್ನಾಗಿ ಬರ್ತೈತಿ. ಇಲ್ಲಿ ತಾಲಿಪಟ್ಟದೆಲ್ಲ ಮಾಡಿದಾಗ ಹಾಕ್ಬೋದು. ಹಾಗೆ ಇಲ್ಲೊಂದು ಶೋ ಐಟಮ್ ಐತಿ, ಇದು ಒಂದು ಆಕ್ಸಿಜನ್ ಸಿಗುತ್ತಂತೆ ಇದು, ಅದು ಕೂಡ ಹಾಕಿದ್ದೀನಿ. ಹಾಗೆ ಇಲ್ಲಿ ಇದು ಪಿಂಕ್ ಲಿಲ್ಲಿ ಹೂವಿನ ಗಿಡ. ಮತ್ತು ಹಾಗೆ ತುಳಸಿ.
ಅಲೋವೆರಾದಂದರೂ ಭಾಳ ಯೂಸ್ ಹೇಳ್ತಾರೆ, ಬಟ್ ಅದನ್ನು ಕರೆಕ್ಟಾಗಿ ಯೂಸ್ ಮಾಡ್ಕೋಬೇಕು. ಯೂಸ್ ಮಾಡ್ಕೊಂಡ್ರೆ ಭಾಳ ಒಳ್ಳೆಯದು. ನಮಗೆ ನಮ್ಮ ಬ್ಯೂಸಿ ಶೆಡ್ಯೂಲಲ್ಲಿ ನಮಗೂ ಅದು ಯೂಸ್ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಬಟ್ ಇದು ಹೇರ್ ಕೇರಿಗೆ ಮತ್ತು ಸ್ಕಿನ್ ಕೇರಿಗೆ ತುಂಬ ಒಳ್ಳೆಯದು ಅಂತಾರೆ. ಮತ್ತು ನಾನು ಇದನ್ನು ಇದು ಮತ್ತೆ ಶಂಖಪುಷ್ಪ ತೋರಿಸ್ತಿದ್ದೆ ನೋಡಿರಿ. ಈ ಶಂಖಪುಷ್ಪ ಇದು ಕೂಡ ಮಕ್ಕಳಿಗೆ ನೆನಪಿನ ಶಕ್ತಿಗೆ ಭಾಳ ಒಳ್ಳೆಯದು. ಓದ್ತಿರೋ ಮಕ್ಕಳಿಗೆ ಅದು ಓದಿದ್ದೆಲ್ಲ ನೆನಪಿರ್ಬೇಕಂತಂದರೆ ಇದನ್ನು ಜಸ್ಟ್ ಹೂವನ್ನು ಊರು ಬೆಚ್ಚಲ್ ನೀರಲ್ಲಿ ಎದ್ದಿಟ್ಬಿಟ್ಟು ಆ ನೀರು ಅದು ಹೂವೆಲ್ಲ ನೀರಲ್ಲೊಳಗೆಲ್ಲ ಬಿಟ್ಟು ಬಿಡ್ತತಿ. ಆ ನೀರನ್ನು ಕುಡಿದು ಬಿಟ್ರೆ ಭಾಳ ಚಲೋ ಅಂತಂತಾರೆ. ಡಯಾಬಿಟಿಕ್ನರಿಗೂ ಒಳ್ಳೆಯದು ಮತ್ತು ನೆನಪಿನ ಶಕ್ತಿಗೂ ತುಂಬ ಒಳ್ಳೆಯದು ಅಂತಂತಾರೆ. ಮತ್ತು ಅದು ಹೂವು ಕೂಡ ಅಷ್ಟೇ ಭಾಳ ಅಟ್ರಾಕ್ಟಿವ್, ಭಾಳ ಚೆನ್ನಾಗಿರ್ತೈತಿ. ಇದು ಒಂದಲ್ಲಾಗನೂ ಹಾಗೆ ನಾನು ಹೇಳ್ದಂಗೆ ತಂಬುಳಿ ಮಾಡ್ಬೋದು ಅಥವಾ ಸಾಂಬಾರು ಮಾಡ್ತಿರ್ತೇವಲ್ಲ ಒಂದು ಎಲೆ ಹಾಕ್ಬೋದು. ಮತ್ತು ಇದು ಹೇರ್ ಕೇರಿಗೆ ತುಂಬ ಒಳ್ಳೆಯದು. ನಾನು ಆಯಿಲ್ ಮಾಡಿದಾಗ ಲಾಸ್ಟ್ ಟೈಮು ನಾನು ತೋರಿಸಿದ್ದೆ ಈ ಎಲೆ ಹೆಂಗೆ ಬೇಕಿದ್ದರೆ ನೀವು ಯೂಟ್ಯೂಬ್ ಚಾನಲಲ್ಲಿ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ನೀವು ನೋಡ್ಕೋಬೋದು ಹೇಗಿದೆ, ಹೇಗೆ ಮಾಡಿದ್ದೆ ನಾನು ಇದನ್ನು ಯೂಸ್ ಮಾಡಿಕೊಂಡು ಆಯಿಲ್ ಅಂತಂದು ಹೇಳಿ. ಹಾಗೆ ಇಲ್ಲಿ ವೈಟ್ ಲಿಲ್ಲಿ ಹೂವಿಂದು ಪ್ಲ್ಯಾಂಟ್ ಅದು. ಆಮೇಲೆ ಇದು ಪುದೀನ, ಪುದೀನ ಅಂದ್ರೂ ಆ್ಯಂಟಿ ಆಕ್ಸಿಡೆಂಟ್ ಇರ್ತೈತಿ ಸಿಕ್ಕಾಪಟ್ಟೆ. ಅದನ್ನು ನಾವು ಪ್ರತಿದಿನ ಯೂಸ್ ಮಾಡ್ಕೊಳ್ಳೋದ್ರಿಂದ ಇಮ್ಯುನಿಟಿ ಎಲ್ಲ ಬೂಸ್ಟ್ ಆಗ್ತೈತಿ. ಹಾಗೆ ಇಲ್ಲೊಂದು ತುಳಸಿನೂ ಕೂಡ ನಾವು ಕಟ್ ಮಾಡ್ಕೊಂಡು ಮಾಡ್ಕೊಂಡು ಕುಡಿತಾ ಇದ್ರೆ ಅಥವಾ ತಿಂತಾ ಇದ್ರೆ ಅಥವಾ ನೀರಲ್ಲಿ ಹಾಕ್ಕೊಂಡ್ಬಿಟ್ಟು ಸುಮ್ಮನೆ ಒಂದು ಡಿ ಆಕ್ಸಿಡೆಂಟ್ ಆಗಲಿ ಅಂತಂದು ಹೇಳಿ ನಾವು ಆ ನೀರು ಕುಡಿತಾ ಇದ್ರೆ ಅದು ಕೂಡ ಹೆಲ್ತಿಗೆ ತುಂಬ ಒಳ್ಳೆಯದು. ಮತ್ತು ನಾವು ಅಲ್ಲಿ ಹೋಗಿ ನಿಂತಾಗೆಲ್ಲ ಎಕ್ಸೆಲ್ ಮಾಡೋದ್ರಿಂದ ನಮ್ಮ ಬಾಡಿಗೂ ಕೂಡ ಒಳ್ಳೆಯದು. ಹಾಗಾಗಿ ತುಳಸಿ ಗಿಡನ ನಾವು ಓಡಾಡೋ ಜಾಗದಲ್ಲೆಲ್ಲ ಪಾಟ್ಗಳನ್ನ ಇಟ್ಕೊಂಡು ಜಾಸ್ತಿ ಇಟ್ಕೋಬೇಕು. ಮತ್ತು ಸೊಳ್ಳೆನೂ ಕೂಡ ಬರಲ್ಲ.
ಸರಿ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯಿತು ಅಂತಂದರೆ, ಎಲ್ಲ ಫ್ರೆಂಡ್ಸ್ ನಿಮಗೆ ಲೈಕ್ ಆಯಿತು ಅಂತಂದರೆ ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆಲ್ಲ ನಾನು ಯಾವ್ಯಾವ ಗಿಡ ಹಾಕಿದ್ದೀನಿ ಅಂತಂದು ಹೇಳಿ, ಯಾವ್ಯಾವ ಗಿಡ ಹಾಕೋಬೋದು ಅಂತಂದು ಹೇಳಿ. ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ನನ್ನ ಪ್ಲ್ಯಾಂಟ್ಸ್ ಎಲ್ಲ, ನಾವೆಲ್ಲ ನಮ್ಮ ಪ್ಲ್ಯಾಂಟ್ಸ್ ಎಲ್ಲ ನೋಡಿ. ಇದು ಒಂದು ಈ ಬೇಸಿಗೆ ಕಾಲಕ್ಕೆ ನೆರಳಿಗೆ ಮತ್ತು ಬರ್ಡ್ಸ್ ಎಲ್ಲ ಬಂದು ಕುತ್ಕೊಳ್ಳೋಕ್ಕೆಲ್ಲ ಒಂದು ಹೆಲ್ಪ್ ಅಲ್ಲ. ಈ ಥರದ್ವೆಲ್ಲ ನಾವು ಚಿಕ್ಕ ಪುಟ್ಟದ್ದು ಮಾಡ್ಕೊಂಡ್ವಿ ಅಂತಂದ್ರೆ ಬರ್ಡ್ಸ್ಗೂ ಎಲ್ಲಕ್ಕೂ ಹೆಲ್ಪ್ ಆಗುತ್ತೆ. ಓಕೆ, ನಿಮ್ಮೆಲ್ಲರ ದಿನ ನಗುವಿನಿಂದ ಕೂಡಿರಲಿ.